ಟಿಪ್ಪು ವದಂತಿ ಮತ್ತು ಸತ್ಯ ಸಂಗತಿ. ತನ್ನನ್ನು ತಾನು ಮೈಸೂರಿನ ಸಂಸ್ಥಾನದ ನಿಷ್ಠಾವಂತ ಸೇವಕ ಎಂದೇ ಕರೆದುಕೊಂಡ ಹಾಗೂ ಕಡೆತನಕವೂ ಅನಭಿಷಕ್ತ ರಾಜಸೇವಕನಂತೆಯೇ ಆಡಳಿತ ನಡೆಸಿದ ಹೈದರ್ ಅಲಿ ಹಾಕಿಕೊಟ್ಟ ಭದ್ರ ಬುನಾದಿ ಒಂದೆಡೆಯಾದರೆ, 1782ರಲ್ಲಿ ಸಂಭವಿಸಿದ ತಂದೆಯ ಸಾವಿನ ನಂತರ ಮೈಸೂರಿನ ರಾಜನಾಗಿ ಪಟ್ಟವೇರಿದ ಟಿಪ್ಪು ಸುಲ್ತಾನನ 17 ವರ್ಷಗಳ ಆಳ್ವಿಕೆ ಮತ್ತೊಂದೆಡೆ. ಮೈಸೂರೆಂಬ ಸಂಸ್ಥಾನ ಇಡೀ ಭರತಖಂಡವಷ್ಟೇ ಏಕೆ, ದೂರದ ಇಂಗ್ಲೆಂಡೂ ಸಹ ಬೆಚ್ಚಿ ಬೀಳುವಂತೆ ಮಾಡಿದ್ದು ಕನ್ನಡ ನಾಡಿನ ಚರಿತ್ರೆಯ ರೋಮಾಂಚಕ ಅಧ್ಯಾಯ. ಟಿಪ್ಪು ಮೈಸೂರಿನ ಇತಿಹಾಸಕ್ಕೆ ವಜ್ರ ಸದೃಶ ಹೊಳಪನ್ನು ತಂದುಕೊಟ್ಟ ಜಾಗತಿಕ ಧ್ರುವತಾರೆ. ಇಂಡಿಯಾ ದೇಶದಲ್ಲಿ ಪುಂಡುರಾಜನೆಂದು ಇಂಗ್ಲೆಂಡ್ವರೆಗೂ ಹೆಸರಿತ್ತು ಎಂಬ ಲಾವಣಿಯ ಸಾಲುಗಳೇ ಆತ ಬ್ರಿಟಿಷರಿಗೆ ಅದೆಷ್ಟು ಕಣ್ಣುರಿಯಾಗಿದ್ದ ಎಂಬುದಕ್ಕೆ ಪ್ರತ್ಯಕ್ಷ ಸಾಕ್ಷಿಗಳಾಗಿವೆ. ಜಗತ್ತಿನ ಬಹುಭಾಗವನ್ನು ಕಬಳಿಸಿ ಆಳ್ವಿಕೆ ನಡೆಸಿದ ಬ್ರಿಟಿಷರನ್ನು ಭಾರತದ ಮಟ್ಟಿಗೆ ಅತಿಯಾಗಿ ಕಾಡಿದ ಏಕೈಕ ರಾಜನೆಂದರೆ ಟಿಪ್ಪು ಮಾತ್ರ. ಕೇವಲ ಹಳ್ಳಿಗಳಿಗೆ ಸೀಮಿತವಾಗಿದ್ದ ಮೈಸೂರು ಸಂಸ್ಥಾನವನ್ನು ಕರ್ನಾಟಕವಷ್ಟೇ ಅಲ್ಲ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶದ ಕೆಲವು ಭೂಭಾಗಗಳಿಗೂ ವಿಸ್ತರಿಸಿ ಲಕ್ಷದ್ವೀಪದ ಮೇಲೂ ಪ್ರಭುತ್ವ ಸಾಧಿಸಿದ್ದು ಟಿಪ್ಪುವಿನ ಹೆಚ್ಚುಗಾರಿಕೆಗೆ ಜೀವಂತ ಸಾಕ್ಷಿ. ಭಾರತೀಯ ಪರಂಪರೆಯಲ್ಲಿ ತೀರಾ ಅನ್ಯಾಯಕ್ಕೊಳಗಾದ ಏಕೈಕ ವ್ಯಕ್ತಿ ಎಂದರೆ ಟಿಪ್ಪು ಸುಲ್ತಾನ್ ಒಬ್ಬ. ಆತ ಮಾಡಿದ್ದೆಲ್ಲವನ್ನೂ ಹಳದಿ ಕಣ್ಣಿನಿಂದ ನೋಡಲಾಯಿತು. ಈಗ ಇದಕ್ಕೆ ಕೇಸರಿಯ ಕಣ್ಣು ಸೇರಿಕೊಂಡಿದೆ. ಟಿಪ್ಪುವಿನ ಸಾವಿಗೆ ನೇರವಾಗಿ ಹೊಣೆಗಾರರಾದ ಮೀರ್ ಸಾದಿಕ್ ಮತ್ತು ಪೂರ್ಣಯ್ಯನಂತವರ ಸಂತತಿಗಳು ಇಂದಿಗೂ ಸಹ ಹತ್ತಾರು ರೂಪದಲ್ಲಿ ನಮ್ಮೆದುರು ನಿಂತು ಕಾಡುತ್ತಲೇ ಇವೆ.